ಕಲಬುರಗಿ ತಾಲೂಕಿನ ಫಿರೋಜಾಬಾದ್ ಗ್ರಾಮದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ನೂತನ ಆಡಳಿತ ಮಂಡಳಿ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳಿಗೆ ಅಭಿನಂದಿಸಲಾಯಿತು. ಇದೇ ವೇಳೆಯಲ್ಲಿ ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಅಬ್ದುಲ್ ಲತೀಫ್ ಜಹಗೀರ್ದಾರ್ ಮಾತನಾಡಿ, ಫರ್ತಾಬಾದ್ ಹೋಬಳಿಯಲ್ಲಿ ಪಿಕೆಪಿಎಸ್ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿರುವುದು ಸ್ವಾಗತಾರ್ಹ. ಮುಂದಿನ ದಿನಗಳಲ್ಲಿ ಪರಸ್ಪರ ಪ್ರೀತಿ, ವಿಶ್ವಾಸ ಇಟ್ಟುಕೊಂಡು ಶಾಂತಿ, ಸಹಬಾಳ್ವೆ, ಸಾಮರಸ್ಯದಿಂದ ಜೀವನ ನಡೆಸಬೇಕು. ಗ್ರಾಮದ ಉದ್ಧಾರಕ್ಕಾಗಿ ಶ್ರಮಿಸೋಣ. ರೈತರಿಗೆ ಸರ್ಕಾರಿ ಸೌಲಭ್ಯ ದೊರಕಿಸಿಕೊಡಲು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಎಂದು ಮನವಿ ಮಾಡಿದರು. ಇನ್ನು ಇದೇ ವೇಳೆಯಲ್ಲಿ ಫಿರೋಜಾಬಾದ್ ಗ್ರಾಮದ ಪಿಕೆಪಿಎಸ್ ಆಡಳಿತ ಮಂಡಳಿ ಸದಸ್ಯರಿಗೆ ಸನ್ಮಾನ ಮಾಡಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ನದಿ ಸಿನ್ನೂರು ಫಿರೋಜಾಬಾದ್ ಮಹಾಲಕ್ಷ್ಮಿ ಶಕ್ತಿಪೀಠದ ಪೂಜ್ಯ ಗುರುರಾಜೇಂದ್ರ ಶಿವಯೋಗಿಗಳು, ತಾಲೂಕಾ ಪಂಚಾಯತ್ ಸದಸ್ಯರಾದ ಶರಣಗೌಡ, ಮುಖಂಡರಾದ ಬಸವಣ್ಣಪ್ಪ ಶಿರೂರ್, ಪತ್ರಕರ್ತ ಭೀಮಾಶಂಕರ್ ಫಿರೋಜಾಬಾದ್, ನಿಜಾಂ ಶೇಠ್, ಚಂದ್ರಶೇಖರ್ ಮಾಮನಿ ಸೇರಿದಂತೆ ಅನೇಕರು ಇದ್ದರು.
ಇವತ್ತು ಈ ಸಭೆದಾಗ ಒಂದು ನೆರೆದಂಥ ಎಲ್ಲ ಮುಖಂಡ ಮತ್ತು ಏನಪ್ಪ ಅಂದರೆ ಇವತ್ತು ಕೋಆಪರೇಟಿವ್ ಸೊಸೈಟಿ ಏನಪ್ಪ ಅಂತಂದರೆ ಅಧ್ಯಕ್ಷ ಆಯ್ಕೆ ಮಾಡಿದಾರ ಶ್ರೀಮಾನ್ಯ ಅಣವೀರಪ್ಪ ಸೌಕರ್ ಶಿರೂರವ್ರಿಗೆ. ಅವ್ರಿಗೇನಪ್ಪ ಅಂತಂದರೆ ಅವ್ರಿಗೇನು ಏನಪ್ಪ ಅಂದರೆ ಈ ಸ್ಥಾನಕ್ಕೆ ಆಗಿದ್ದಕ್ಕಾಗಿ ಅವ್ರಿಗೇನು ಏನಪ್ಪ ಅಂತಂದರೆ ಏನೋ ಶುಭಾಶಯ ಮತ್ತು ಅವರಿಗೆ ಒಂದು ರೀತಿಯಿಂದ ಧನ್ಯವಾದ ಸಲ್ಲಿಸ್ತೇನೆ. ಇದೇ ರೀತಿಯಲ್ಲಿ ನಾವು ಎಲ್ಲರೂ ಕೂಡ್ಕಿ ಸೇರಮು. ಎಲ್ಲ ಜನರು, ರೈತರು, ಮುಖಂಡರು ಇದೇ ರೀತಿಯಲ್ಲಿ ಪ್ರೇಮಲಿಂದ ಯಾವುದೇ ಕಿರಿಕಿರಿ ಇಲ್ದಂಗೆ ಇರ್ಬೇಕು. ಯಾವುದೇ ಸಮಸ್ಯೆ ಇರಲಿ, ನಮ್ಮ ತಿಳಿದಿರೋ ಒಂದು ಬುದ್ಧಿ ಒಂದು ಕೆಲಸ ಮಾಡಬೇಕು, ಜಗಳ ಕಿರಿಕಿರಿ ಬಂದು ದೂರ ಸರಿಬೇಕು. ಇದು ಭಾಳ ಚಲೋ ಅಂತ ಅನಿಸ್ತದೆ. ಐದು ಹಳ್ಳಿ ರೈತರಿಗೆ ಮತ್ತು ಐದು ಹಳ್ಳಿ ಮುಖಂಡರಿಗೆ ಮತ್ತು ಆಯ್ಕೆ ಆದಂಥ ಸದಸ್ಯರಿಗೆ ಅಭಿನಂದನೆ ಕಾರ್ಯಕ್ರಮ ಇದು ಕೋಆಪರೇಟಿವ್ ಸೊಸೈಟಿ ಇಟ್ಟಿದ್ದಕ್ಕಾಗಿ ಇವತ್ತೆಲ್ಲ ರೈತರು ಮತ್ತು ಊರು ಗಣ್ಯ ವ್ಯಕ್ತಿಗಳು, ಮುಖಂಡರು ಎಲ್ಲ ಇವತ್ತು ಆಗಮಿಸಿ ಈ ಅಭಿನಂದನೆ ಕಾರ್ಯಕ್ರಮಕ್ಕೆ ಒಂದು ಸಕ್ಸಸ್ ಮಾಡಿ ಒಂದು ಶೋಭಾ ತಂದಿದ್ದಕ್ಕಾಗಿ ಎಲ್ಲರಿಗೆ ನಾನು ಏನಪ್ಪ ಅಂತಂದರೆ ನನ್ನ ಕಡೆದು ಮನಸಾಪೂರ್ತಾಗಿ ನಮಸ್ಕಾರವನ್ನು ಮಾಡಿ ಧನ್ಯ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ, ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿಇಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗುತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ, ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.